Hi friends.
Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple recipes in Kannada. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ನೋಡ್ಬೋದು, ಬೆಳಿಗ್ಗೆ ನವ್ಯ ಮಲಗಿದ್ಲು. ಎದ್ದು ಬಾ ಎದ್ದು ಬಾ ಅಂತ ಕರಿತಾ ಇದ್ದೀನಿ. ಅಲ್ಲಿ ಮೊಬೈಲ್ ಹಾಕಿದ್ದು ನೋಡ್ರಿ, ಅದನ್ನು ನೋಡ್ಕೊಂತ ಕುಂತ. ಕೈನೂ ಕೊಡಲಿಲ್ಲ, ಏನಿಲ್ಲ. ಅದಕ್ಕೆ ಕೈ ಹಿಡಿದು ಕಾಲು ಹಿಡಿದು ಒಂಚೂರು ಎಳೆದೆ, ಮುಂದಕ್ಕೆ ಬಂದ್ಲು. ಹಂಗೆ ನೋಡ್ರಿ, ಅಕ್ಕಿ ಎದ್ದು ಇಳಂಗಿಲ್ಲ, ಎದ್ದು ಹತ್ತಂಗಿಲ್ಲ. ಏನು ಮಾಡೋಕ್ಕಾಗಲ್ಲ, ಎಲ್ಲ ನಾನೇ ಮಾಡಬೇಕು. ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ನೋಡ್ಬೋದು, ಶುಕ್ರವಾರ ಅಲ್ಲ, ಅಮಾವಾಸ್ಯೆ ಹಿಂದಿನ ದಿವಸ ಲಾಗ್ ಇದು. ಯಾಕಂದ್ರೆ ಹಾಸಿಗೆ ಎಲ್ಲ ತೆಗ್ಯಾಕತ್ತೀನಿ ನೋಡ್ರಿ. ಮರುದಿನ ಅಮಾವಾಸ್ಯೆ ಇತ್ತಲ್ಲ, ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ಪಿತೃಪಕ್ಷ ನಾವಂತೂ ಮಾಡೋಂಗಿಲ್ಲ, ಬರೀ ಅಮಾವಾಸ್ಯೆ ಪೂಜೆ ಮಾಡ್ತೀನಿ ನಾನು. ಹಾಗಾಗಿ ಹಾಸಿಗೆ ಎಲ್ಲ ತೆಗ್ಯಾಕತ್ತೀನಿ, ಒಗ್ಯಕ್ಕೆ ಹಾಕ್ಬೇಕು ಅವನ್ನೆಲ್ಲ ಮಷಿನ್ಗೆ. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡ್ರೆ ನಾಳೆಗೆ ಅಮಾವಾಸ್ಯೆ ಪೂಜೆ ಮಾಡೋಕೆ ಬರುತ್ತೆ ಅಂಥೇಳಿ ಎಲ್ಲ ತೆಗೆದಿಡಾಕತ್ತೀನಿ. ಕೆಲವೊಂದಿಷ್ಟು ಒಂದಿಷ್ಟು ಇವತ್ತು ಅಂದರೆ ಹಿಂದಿನ ದಿವಸನ ಹಾಕಿದ್ದೆ ವಾಷಿಂಗ್ ಮಿಷಿನ್ಗೆ. ಇವೆಲ್ಲ ಒಂದೇ ದಿನನ ವಾಷಿಂಗ್ ಮಿಷಿನ್ಗೆ ಹಾಕಿ ಓಡಿಸಿದ್ರೆ ಮತ್ತು ವಾಷಿಂಗ್ ಮಿಷಿನ್ನು ಕೆಟ್ಟು ಕೈ ಕೊಡ್ತಂದ್ರೆ ಮತ್ತೆ ಎಲ್ಲವೂ ಕೈಲಿ ಒಗಿಬೇಕಾಗತ್ತೆ ಅಂತೇಳ್ಬಿಟ್ಟು ಅರ್ಧ ಒಗೆದೆ, ಇನ್ನು ಅರ್ಧ ಹಂಗೆ ಇಟ್ಟಿದ್ದೆ, ಮತ್ತು ಮರುದಿನ ಹಾಕ್ಕೊಂಡೆ. ನವ್ಯ ಮಲಗಿದ್ಲು. ನಮ್ಮ ಮನ್ಯಾಗ ನಮಿತಾ ಅವತ್ತಿನ ದಿನ ಒಂದು ಎಕ್ಸಾಮ್ ಇತ್ತು, ಲಾಸ್ಟ್ ಎಕ್ಸಾಮು ಬರೆಯೋಕೆ ಹೋಗಿದ್ಲಕ್ಕಿ. ಹಂಗಾಗಿ ಮನ್ಯಾಗ ಯಾರೂ ಇರಲಿಲ್ಲ, ನವ್ಯ ನಾನು ಇಬ್ಬರೇ ಇದ್ವಲ್ಲ. ಆಕೆ ಇನ್ನೂ ಮಲಗಿದ್ಲು ಅಲ್ಲೇ, ಹಂಗಾಗಿ ಇಳಿಸಿದೆ. ಆಕಿಗೆ ಮುಖ ತೊಳೆದು, ನಾನು ಮುಖ ತೊಳೆದು, ಇನ್ನೂ ನಾಷ್ಟ ಮಾಡಿಲ್ಲ. ಇವನ್ನೆಲ್ಲ ತೆಗೆದಿಟ್ಟು ಕಸ ಗುಡಿಸ್ಕೊಂಡ್ರಾಯ್ತು ಅಂಥೇಳಿ ಕಸ ಗುಡಿಸ್ಕೊಂಡು ಮತ್ತು ಸ್ನಾನ ಮಾಡ್ಕೊಂಬಂದೆ. ಭಾಳ ಸೆಕೆ ಇತ್ತು, ಹಾಗಾಗಿ ಇವಾಗ ಹಾಗೆ ಸುಮ್ಮನೆ ಸ್ನಾನ ಮಾಡ್ಕೊಂಬಂದೀನಿ. ಮತ್ತು ಸಾಯಂಕಾಲ ದೇವ್ರ ಸಾಮಾನು ಅವನ್ನೆಲ್ಲ ತೊಳಿಬೇಕಲ್ಲ, ಮತ್ತು ಅವಾಗ ತಲೆ ಸ್ನಾನ ಮಾಡಿದ್ರಾಯ್ತು ಅಂಥೇಳಿ. ಯಾಕಂದ್ರೆ ಬಟ್ಟೆ ವಾಶ್ಗೆ ಹಾಕಿದ್ನಲ್ಲ, ಮತ್ತು ಮೈಲ್ಗೆ ಬಟ್ಟೆ ಅವನ್ನೆಲ್ಲ ಮುಟ್ಟಿ ಮತ್ತು ದೇವ್ರ ಸಾಮಾನು ತೊಳಿಬೇಕಂದ್ರೆ ಆಗಂಗಿಲ್ಲ. ಹಾಗಾಗಿ ಹಂಗೆ ಈಗ ಸ್ನಾನ ಮಾಡ್ಕೊಂಬಂದು ರೆಡಿ ಆಗತ್ತೀನಿ. ಮುಖಕ್ಕೆ ಏನು ಹಚ್ಚಲ್ಲ, ಒಂದು ಸ್ವಲ್ಪ ಅಲೋವೆರಾ ಜೆಲ್ ಹಚ್ತೀನಿ. ಅದು ಡ್ರೈ ಆದಮೇಲೆ ಒಂದು ಸ್ವಲ್ಪ ಮಾಯ್ಶ್ಚರೈಸರ್ ಹಚ್ತೀನಿ. ಲ್ಯಾಕ್ಮಿದು ಪೀಚ್ ಮಿಲ್ಕ್ ಅಂತ ಬರುತ್ತೆ ನೋಡಿರಿ ಅದು, ಅದನ್ನ ಹಚ್ಕೊಂಡು ಈಗ ತಲೆ ಬಾಚ್ಕೊಳಕತ್ತೀನಿ. ನವ್ಯಾಗ ನಿಂದ್ರಿಸೀನಿ, ಫ್ರೆಶ್ ಅಪ್ ಮಾಡಿ ಆಕಿಗೆ ಕೂಡ. ಆಕಿಗಿನ್ನೂ ಸ್ನಾನ ಮಾಡಿಸಿಲ್ಲ, ಆಮೇಲೆ ಮಾಡಿಸಿದ್ರಾಯ್ತು ಅಂಥೇಳಿ ಫಸ್ಟ್ ನಾನು ಮಾಡ್ಕೊಂಬಂದು ಈಗ ತಲೆ ಬಾಚ್ಕೊಳಕತ್ತೀನಿ ನೋಡ್ಬೋದು.
ಇನ್ನು ಆಕಿಗೂ ಕೂಡ ತಿನ್ನಿಸಿದ್ದಿಲ್ಲ, ಮತ್ತು ಇಬ್ಬರು ಒಮ್ಮಕ್ಳೆ ತಿಂದ್ರಾಯ್ತು ಅಂಥೇಳಿ. ಬಿಸಿಲಂತೂ ಭಾಳ ಇತ್ತು ಒಂದು 2-3 ದಿವಸದಿಂದ, ಹಾಗಾಗಿ ಬೇಗ ಸ್ನಾನ ಮಾಡ್ಕೊಂಬಿಟ್ಟೆ ಬೆಳಿಗ್ಗೆನ. ಈಗ ಸ್ನಾನ ಪೂಜೆ ಅದು ಇದು ಅನ್ಕೊತ ಕೂತ್ಕೊಂಡ್ರೆ ಒಂದು 12 ಗಂಟೆನ ಆಗಿಬಿಡ್ತೈತಿ ನಾಷ್ಟ ಮಾಡೋಕೆ. ಮತ್ತು ನಮ್ಮ ನವ್ಯಾಗೂ ತಿನ್ನಿಸ್ಬೇಕು, ಆಕಿಗೆ ಒಂದು ಅರ್ಧ ತಾಸು ಬೇಕು ತಿನ್ನಿಸಿ ಆಕಿಗೆ ನೀರು ಕುಡ್ಸೋದ್ರೊಳಗೆ. ಒಂದೊಂದು ಸಲ ಇಬ್ಬರು ಒಟ್ಟಿಗೆ ತಿಂದ್ಬಿಡ್ತೀವಿ, ಒಂದೊಂದು ಸಲ ಆಕಿನ ತಿನ್ನಿಸಿದಾದಮೇಲೆ ನಾನು ತಿಂತೀನಿ. ನೋಡಿರಿ, ತಲೆ ಬಾಚ್ಕೊಂಡೆ. ಈಗ ಸಿಂಪಲ್ಲಾಗಿ ನಾ ತಲೆ ಬಾಚ್ಕೊತೀನಿ, ಜಾಸ್ತಿ ಏನು ಹೇರ್ ಸ್ಟೈಲ್ ಮಾಡೋಕ್ಕೆ ಹೋಗಲ್ಲ, ಯಾವಾಗಲೂ ಇದು ಒಂದ ಮಾಡ್ಕೊಳೋದು. ಈಗ ನೋಡ್ಬೋದು, ಊಟಕ್ಕೆ ನಾಷ್ಟಕ್ಕೆ ಬಿಸಿಬೇಳೆ ಬಾತ್ ಮಾಡಿದ್ದೆ, ಭಾಳ ಮಾಡಿಬಿಟ್ಟಿದ್ದೆ ಅವತ್ತು. ಒಂದು ಸ್ವಲ್ಪ ಮಾಡಿದ್ರೂ ಅದೊಂದು ಸ್ವಲ್ಪ ಉಳ್ದ ಬಿಡ್ತೈತಿ ಬಿಸಿಬೇಳೆ ಬಾತು. ಈಗ ಬಿಸಿ ಮಾಡ್ಕೊಳಕತ್ತೀನಿ, ಆರಿಬಿಟ್ಟಿರ್ತೈತಿ ನೋಡಿರಿ. ಬಿಸಿ ಬಿಸಿ ಮಾಡಿದ ತಕ್ಷಣ ತಿಂದ್ರೆ ಅದ್ರ ಟೇಸ್ಟನ ಬೇರೆ, ಬಟ್ ಅದು ಆರಿ ಮತ್ತೆ ಹೊಳ್ಳಿ ಬಿಸಿ ಮಾಡಿಕೊಂಡು ತಿಂತೀವಲ್ಲ, ಅದ್ರದ್ದು ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಂಗಿಲ್ಲ. ಆದ್ರೂ ತಿನ್ನಲೇಬೇಕಲ್ಲ, ಅನಿವಾರ್ಯ. ಎಲ್ಲ ಮುಗಿಸ್ಕೊಂಡು ಕೆಲಸ ಮುಗಿಸ್ಕೊಂಡು ತಿನ್ಬೇಕಂದ್ರೆ ಮತ್ತು ಆರೇ ಹೋಗಿರ್ತೈತಿ. ಮಾಡಿದ ತಕ್ಷಣ ಮುಖ ತೊಳೆದು ತಿನ್ನೋಕೆ ಮನೆಗೆಲ್ಲ ಕೆಲಸ ಹಂಗೆ ಬಿದ್ದಿರ್ತವೆ, ಅವನ್ನೆಲ್ಲ ಇಟ್ಕೊಂಡು ತಿನ್ಕೊತ ಕುಂತ್ರೆ ಮತ್ತೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಎಲ್ಲ ಕೆಲಸ ಹಂಗೆ ಕುಂತ್ಬಿಡುತ್ತೆ. ತಿಂದ ಮೇಲೆ ಮನೆ ಕೆಲಸ ಮಾಡೋಕ್ಕೂ ಮನಸ್ಸು ಬರಲ್ಲ. ಹಾಗಾಗಿ ನೋಡ್ಬೋದು, ಬಿಸಿಬೇಳೆ ಬಾತ್ ಜೊತೆಗೆ ಇದು ಬೂಂದಿ ಕಾಳು ಹಾಕ್ಕೊಂಡಿದ್ದೆ. ಬೂಂದಿ ಕಾಳು ಹಾಕ್ಕೊಂಡು ಈಗ ನವ್ಯ ನಿಂತಿದ್ಲಲ್ಲ ಹೊರಗಡೆ, ಕಿಟಕಿ ಹತ್ರ ನಿಂತಿದ್ಲಲ್ಲ, ಆಕಿನ ಕರ್ಕೊಂಬಂದು ಈಗ ಆಕಿನೂ ಕೂಡ ಕುಂದರ್ಸ್ಕೊಂಡು ಆಕಿಗೆ ತಿನ್ನಿಸ್ಬೇಕು ನೋಡಿರಿ. ಈಗ ನೋಡಿರಿ, ಆಕಿಗೆ ತಿನ್ಸಾಕತ್ತೀನಿ. ಹಂಗೆ ನಾನು ತಿನ್ಬೇಕಂತ ಕೂತ್ಕೊಂಡೀನಿ. ಫಸ್ಟ್ ಆಕಿಗೆ ತಿನ್ನಿಸ್ಬಿಡ್ತೀನಿ. ಆಕಿಗೆ ಹೊಟ್ಟೆ ತುಂಬ ತಿನ್ನಿಸ್ಬಿಟ್ರೆ ಹೊಟ್ಟೆ ತುಂಬೈತಿ ಅಂತ ಅನ್ಕೋಬೋದು. ಇಲ್ಲಾಂದ್ರೆ ನಾನು ಆಕಿ ಇಬ್ಬರು ಮಕ್ಳು ತಿನ್ಕೊತ ಕುಂತ್ರೆ ಅಷ್ಟು ಗೊತ್ತಾಗಂಗಿಲ್ಲ. ಹಾಗಾಗಿ ತಿನ್ಸಾಕತ್ತೀನಿ. ಟೇಸ್ಟ್ ನೋಡಿದೆ ಹೆಂಗೈತಿ ಅಂತ ಹೇಳ್ಬಿಟ್ಟು ಆಕೆಗೆ ತಿನ್ನಿಸಿದ ಮೇಲೆ ಈಗ ನೋಡ್ಬೋದು, ಹಿಂದಿನ ದಿವ್ಸದ್ದು ಬಟ್ಟೆ ಇದ್ವು, ಬಟ್ಟೆಗಳನ್ನೆಲ್ಲ ಮಡಚಿಟ್ಕೊಳಕತ್ತೀನಿ. ಬಟ್ಟೆ ಮಡಚಿಟ್ಬಿಟ್ಟು ನವ್ಯಾಗ ಕರ್ಕೊಂಡು ಮಲಗಿಸ್ಬೇಕು. ನಮಿತಾನು ಬರ್ತಾಳೆ 1 ಗಂಟೆಗೆ. ಆಕೆ ಬಂದ್ಲು ಅಂದರೆ ನಮ್ಮ ನವ್ಯ ಮಲಗೋದೇ ಇಲ್ಲ. ಹಂಗಾಗಿ ಬರೋದ್ರೊಳಗೆ ಮಡಿಚಿಟ್ಕೊಂಡು ಆಕಿನ ಮಲಗಿಸ್ಬೇಕಂತ ಮಾಡ್ತಾಯಿದ್ದೀನಿ ಕೆಲಸ.
ನೋಡಿರಿ, ಈಗ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿದೆ, ತೆಲುಗುಮ್ ಕವರ್ ಕೂಡ ಚೇಂಜ್ ಮಾಡಿದೆ. ಈಗ ಆಲ್ರೆಡಿ ಬೆಡ್ಶೀಟ್ ಎಲ್ಲ ವಾಶ್ ಆಗ್ಯಾವು. ಮತ್ತು ದೊಡ್ಡದು ಹೊಚ್ಕೊಳೋದು ಬ್ಲ್ಯಾಂಕೆಟು ಅದನ್ನು ಹಾಕಿನ ವಾಷಿಂಗ್ ಮಿಷಿನ್ಗೆ ಒಮ್ಮಕ್ಳೆ ಒಣ ಹಾಕಿ ಬಂದ್ರಾಯ್ತು ಅಂಥೇಳಿ. ಅವು ಮುಗಿಯೋದ್ರೊಳಗೆ ಈಕಿನ ಮನಗಿಸಿ ಒಂದು ಸ್ವಲ್ಪ ವೀಡಿಯೋ ಎಡಿಟ್ ಮಾಡಬೇಕು, ಆ ಕೆಲಸ ಮುಗಿಸ್ಕೋಬೇಕು. ಈಕೆ ಮಕ್ಕೊಂಡು ಎದ್ದೇಳೋದ್ರೊಳಗೆ ಇಲ್ಲೊಂದು ಸ್ವಲ್ಪ ಅದಾವು, ಒಂದೆರಡು ಬ್ಲ್ಯಾಂಕೆಟು, ಒಂದು ರಗ್ ಐತಿ, ಇದನ್ನು ಕೂಡ ವಾಶ್ ಮಾಡೋಕೆ ಹಾಕಬೇಕು. ಒಂದೇ ದಿನಕ್ಕೆ ವಾಷಿಂಗ್ ಮಿಷಿನ್ ಓಡಿಸಿದ್ರೆ ಮತ್ತೆ ಜಾಸ್ತಿ ಓವರ್ಲೋಡ್ ಆಗುತ್ತೆ, ಅದಕ್ಕೆ ಇವನ್ನ ನಾಳೆ ಹಾಕ್ತೀನಿ. ಬಟ್ಟೆನೂ ಹಾಕಬೇಕು ನೆನೆಸ್ಬಿಟ್ಟು. ಬೆಡ್ಶೀಟು ಬ್ಲ್ಯಾಂಕೆಟ್ ಈಗ ಹಾಕೀನಿ ಹೊಚ್ಕೊಳಕ್ಕೆ ಬೇಕಾಗಿದ್ದು. ಇಷ್ಟು ನಡೆದೈತೆ ನೋಡಿರಿ. ಈಗ ಆಕಿನ ಮನಗಿಸಿ ಕೆಲಸ ಮಾಡ್ತೀನಿ.
ಕಸ ಗುಡ್ಸೀನಿ ಸ್ವಚ್ಛಾಗಿ ಎಲ್ಲ ಕಿತ್ತು ಜಾಡಿಸಿ ಕಸ ಗುಡಿಸಿದೆ. ಎಷ್ಟೊಂದು ಧೂಳು ಬಂತು. ಹಬ್ಬಕ್ಕೆ ಹಂಗೆ ಸಣ್ಣಗೆ ಮ್ಯಾಗ ಮ್ಯಾಗ ಮಾಡ್ಕೊಳಕತ್ತೀನಿ ಈ ಸಲ ಹಬ್ಬಕ್ಕೆ. ನೋಡೋಣ, ದೀಪಾವಳಿಗೆ ಆದ್ರೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಈಗ ಈಕಿಗೆ ನಿದ್ದೆ ಬಂದೈತಿ, ಮಕ್ಕೊಂತಾಳೆ. ಮಕ್ಕೊಂಡು ಎದ್ಮೇಲೆ ಮತ್ತು ಕೆಲಸ ಕಂಟಿನ್ಯೂ ಮಾಡ್ತೀನಿ. ನವ್ಯಾ ಮಕ್ಕೊಂತೀಯವ? ಹಾಂ, ಮಕ್ಕೊಂತೀಯ ಚಿನ್ನಿ? ಶೆಕೆ ಬಿಸಿಲಂತೂ ಎಷ್ಟೈತೆ ಅಂದ್ರೆ ಯಪ್ಪ ಹೇಳೋಕ್ಕಾಗಲ್ಲ, ಅಷ್ಟು ಬಿಸಿಲೈತಿ. ಅದಕ್ಕೆ ಫ್ಯಾನ್ ಓಡ್ಸಾಕತ್ತೀನಿ ನೋಡ್ರಿ ಸಣ್ಣಗೆ ಒಂಚೂರು. ಆಕಿಗೆ ಜಾಸ್ತಿ ಜೋರಾಗಿ ಫ್ಯಾನ್ ಹಾಕಿದ್ರೆ ನೆಗಡಿ ಆಗುತ್ತೆ, ಹಾಗಾಗಿ ಸ್ವಲ್ಪ ಕಡಿಮೆನೇ ಇಟ್ಟೀನಿ. ಈಗ ಮನ್ಗಿಸ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡ್ರಿ, ಈಗ ನಮ್ಮ ಅಮ್ಮ ಏನಿದು ಸಾಯಂಕಾಲ
ಮಾತಾಡ.
ದೇವ್ರ ಸಾಮಾನು ತಿಕ್ಕಾರ ಇಕ್ಕಾರ. ನೋಡ್ರಿ, ಇದು ಎರಡು ಇದಾವ, ಈಗ ಅದೊಂದು ತಿಕ್ಬೇಕು. ಹೇಳಮ್ಮ,
ಏನು ಹೇಳುವ?
ಮಾತಾಡಿ.
ತೊಳೆದ್ಬಿಟ್ಟೆ, ಇನ್ನೂ ಒಂದು ಐತೆ ಅದು ತೊಳೆಯೋದು.
ಎರಡು. ಅಲ್ಲಿ ನೋಡ್ರಿ, ಅಲ್ಲಿ ಹೊರಗ ಇವ್ರು ನಮ್ಮ ಅಪ್ಪ ಫೋನ್ ನೋಡಕ್ ಕುಂತಾರ. ನಮ್ಮ ಅಕ್ಕನ ಕರ್ಕೊಂಡು ನಮ್ಮ ಅಕ್ಕ ಫೋನ್ ನೋಡಕ್ ಕುಂತಾಳ ನೋಡ್ರಿ. ಹಾಡು ಹಾಡ್ತಾರ ನಮ್ಮ ಅಪ್ಪ. ನಮ್ಮ ಅಪ್ಪ ಹಾಡು ಹಾಡ್ತಾರ ನೋಡ್ರಿ.
ಏನು ಹಾಡಾಡಿದ್ರು?
ಅದ್ಯಾವ್ದೋ ಹಿಂದಿ ಸಾಂಗ್ ಹಾಡಿದ. ಇಷ್ಟ ನೋಡಿ, ಇಷ್ಟ ನಡ್ಯಾಕ ಕುಂತೈತಿ ನೋಡ್ರಿ ಫ್ರೆಂಡ್ಸ್ ಕಾರ್ಯಕ್ರಮ. ದಸರಾಕ್ಕ ಕ್ಲೀನಿಂಗ್. ಓಕೆ ಫ್ರೆಂಡ್ಸ್, ನಾವು ಮತ್ತೆ ಸಿಗ್ತೀವಿ. ಫ್ರೆಂಡ್ಸ್ ನೋಡ್ರಿ, ಇವತ್ತು ಬೆಳಿಗ್ಗೆ ಮ್ಯಾಗಿ ಮಾಡಿ ನಾನು, ಯಾಕಂದ್ರೆ ಮಮ್ಮಿ ನಮಗಿಬ್ರಿಗೂ ಜಳಕ ಮಾಡಿಸಿ ತಲೆ ಸ್ನಾನ ಮಾಡಿಸಿ ಅವರು ಜಳಕ ಮಾಡಿ ಪೂಜೆ ಇದು ಮಾಡಕ್ಕೆ ಕುಂತಿದ್ರು. ಅದಕ್ಕೆ ಮ್ಯಾಗಿ ಮಾಡಿ ನೋಡ್ರಿ. ನೋಡ್ರಿ, ನೀರು ಹೋಗ್ಬೇಕು ಅದನ್ನು. ಇಲ್ಲಿ ನಾನು ಮ್ಯಾಗಿ ಮಾಡಿನ. ನಮ್ಮಪ್ಪ ಬೆಳಿಗ್ಗೆ ಎದ್ದು ಮೊಸರು ತಿಕ್ಕಿ ಕಟ್ಟಿ ಎಲ್ಲ ಒರ್ಸಾರ. ಇಲ್ಲಿ ನಮ್ಮ ಮಮ್ಮಿ ಪೂಜೆ ಸಾಮಾನು ನಿನ್ನೆ ತಿಕ್ಕಿದ್ದು ಒರೆಸಿ ಇಟ್ಟಿದ್ರು. ಕುಂಕುಮ ಎಲ್ಲ ಹಚ್ಚಿ ಇಟ್ಟಾರ.
ಓಪ.
ನೋಡಿ ತಟ್ಟೆಗೆಲ್ಲ ಫೋಟೋಕ್ಕೆಲ್ಲ ಹಳೆ ಫೋಟೋ ಒರೆಸಿ ಅದಕ್ಕೂ ಕುಂಕುಮ ಹಚ್ಚಿಡ್ತಾರ.
ಹಾಂ
ನೋಡ್ರಿ ಕಿಲ್ಕೊಂತಾಳ. ಥೂ ನೋಡಿ ಎತ್ತೆ ಬಿಡ್ತಾಳ. ಹೇಳು.
ನೋಡ್ರಿ, ಈಗ ಪೂಜೆ ಮಾಡಾಕತ್ತೀನಿ, ಎಲ್ಲ ಫೋಟೋ ಒರೆಸಿ.
ಒಂದು ನಿಮಿಷ.
ಫ್ರೆಂಡ್ಸ್ ನೋಡ್ರಿ, ಈಗ ಪೂಜೆ ಮಾಡಾಕತ್ತೀನಿ, ಎಲ್ಲ ರೆಡಿ ಮಾಡ್ಕೊಳಕತ್ತೀನಿ. ನಮ್ಮ ಮನೆಯವರು ಕಾಯಿ ಹೂವು ಹಣ್ಣು ತರಕ್ ಹೋಗ್ಯಾರ. ನಮಿತಾನ ಇವತ್ತು, ಯಾಕಂದ್ರೆ ಇಬ್ಬರಿಗೆ ಸ್ನಾನ ಮಾಡಿಸ್ಲಾರ್ದ ಪೂಜೆ ಮಾಡಿದ್ರೆ ಇಷ್ಟೊತ್ತಿಗೆ ಪೂಜೆ ಆಗ್ಬಿಡ್ತಿತ್ತು. ಅಲ್ಲಿ ಹೇಳೋದು ಲೇಟು ಇವತ್ತು. ಹಾಗಾಗಿ ಅವರಿಬ್ರಿಗೆ ಸ್ನಾನ ಮಾಡಿಸ್ಬಿಟ್ಟ ನಾನು ಸ್ನಾನ ಮಾಡಿದೆ ಇವತ್ತು. ಪ್ರತಿ ಸಲ ನಾನು ಮಾಡಿಬಿಟ್ಟು ಪೂಜೆ ಮಾಡ್ಕೊಂಡ್ಬಿಡ್ತಿದ್ದೆ, ಬಟ್ ಮಕ್ಕಳದು ಸ್ನಾನ ಇಲ್ಲ, ಏನು ಪೂಜೆ ಮಾಡೋದು ಅಂತೇಳಿ ಇವತ್ತು ಅವರಿಬ್ಬರಿಗೆ ಮಾಡಿಸಿ ನಾನು ಮಾಡಿ ಈಗ ಎಲ್ಲ ಇವಕ್ಕೆಲ್ಲ ಹಚ್ಚಿಟ್ಟಿನಿ. ಈಗ ಅರ್ಶಿನ ಕುಂಕುಮ, ಈಗ ಫೋಟೋ ಎಲ್ಲ ಒರೆಸಿ ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಿಬಿಡ್ತೀನಿ. ಟೈಮ್ ಆಗೈತಿ, ಬಟ್ ಏನು ಮಾಡೋಕ್ಕಾಗಲ್ಲ, ಅಮಾಸೆ ಐತಿ, ಫುಲ್ ಡೇ ಅಮಾಸೆ ಇರುತ್ತಲ್ಲ, ಮಾಡ್ಬೋದು ಅಂಥೇಳಿ ಮಾಡಾಕತ್ತೀನಿ. ಈಗ ಮತ್ತೆ ಇದನ್ನೆಲ್ಲ ಹಂಗೆ ಬಿಟ್ನೆ ಅಂದ್ರೆ ಮತ್ತೆಲ್ಲ ಮತ್ತೆ ಸಂಜೆ ಮುಂದೆ ಕ್ಲೀನ್ ಮಾಡ್ಕೊಂಡು ಮತ್ತೆ ಮಾಡಬೇಕು. ಅದಕ್ಕೆ ನಮ್ಮನೆಯವ್ರು ಮಾಡಿಬಿಡು, ಮತ್ತೆ ಯಾಕೆ ಬಿಡ್ತಿದ್ದಿ ಅಂತಂದ್ರು. ನಮಿತನ ಇವತ್ತು ನಾಷ್ಟ ಮಾಡ್ಯಾಳ, ಮ್ಯಾಗಿ ಮಾಡಾಕತ್ತಾಳ. ಹಾಗಾಗಿ ಲೇಟ್ ಆಗುತ್ತಲ್ಲ, ನಾನು ಪೂಜೆ ಮಾಡಿ ನಾಷ್ಟ ಮಾಡ್ಬೇಕಂದ್ರೆ ಆಕಿನ ಎಲ್ಲ ಹೆಚ್ಕೊಂಡು ಆಕಿನ ಮಾಡಿದ್ಲು ನೋಡ್ರಿ ಇವತ್ತು. ಅದೇ ಹೆಣ್ಮಕ್ಳು ಕಲಿತ್ರ ಆಸೆ ಹಾಕ್ತಾರ, ಮಾಡೋದು ಒಂದೊಂದು ಕಲಿಸ್ಬೇಕು ಆಕಿಗೆ. ಚಿತ್ರಾನ್ನ ಇಂಥವೆಲ್ಲ ಮಾಡೋದು
ಚಿತ್ರಾನ್ನ ಮಾಡ್ತೀನಿ ಸೇಮ್. ಈಗ ಒಗ್ಗರಣೆ ಹಾಕಿನಲ್ಲ, ಅದಕ್ಕೆ ಅನ್ನ ಕಲ್ಸೋದು.
ಇದನ್ನ ಏನು ಅರಿಶಿನ ಹಾಕ್ಬೇಕು
ಅರಿಶಿನ, ಉಪ್ಪು, ಖಾರ. ಓಕೆ ಫ್ರೆಂಡ್ಸ್, ನಾವು ಮತ್ತೆ ಸಿಗ್ತೀವಿ.
ನೋಡ್ರಿ. ಇವರು ನಾಷ್ಟ ಮಾಡಾಕತ್ತಾರ, ಟೈಮ್ ಭಾಳ ಆತ. ಚಲೋ ಆಗೈತೆ ನಮಗೆ ನೀನ ಮಾಡಿದ್ದು.
ತಗೋ.
ನವ್ಯ ತಿನ್ನಾಕತ್ತಾಳ. ಹೆಂಗೆ ಮಾಡ್ಯಾಳ್ರಿ ನಮಿತಾ?
ಚಲೋ ಆಗೈತಿ.
ಚಲೋ ಮಾಡ್ಯಾ?
ಹ್ಞೂ. ಹಾಂ.
ಆಕಿನ ಮಾಡ್ಯಾಳ ಒಗ್ಗರ್ಣೆ ಕೊಟ್ಟು. ಏನು ಅಯ್ಯ ಹೊಟ್ಟೆ ತುಂಬ್ತು. ಹಾಂ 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 ಕೊಡಿಸ್ತೀನಿ ರೀ.
ನೀರು ಕೊಡ್ಸು.
ಇಲ್ಲಿ ನೋಡ್ರಿ, ಎಲ್ಲ ರೆಡಿ ಮಾಡಿ ಇಟ್ಟೀನಿ. ಸಂಜೆ ಮುಂದೆ ನಾ ದೀಪ ಹಚ್ತೀನಿ, ಯಾಕಂದ್ರೆ ಟೈಮ್ ಭಾಳ ಆತು, 12 ಆತು. 12ರ ಮ್ಯಾಗ ಪೂಜೆ ಮಾಡಬಾರ್ದು, ಅದಕ್ಕೆ ಸಂಜೆ ಮುಂದೆ ಮಾಡ್ತೀನಿ. ಎಲ್ಲ ರೆಡಿ ಮಾಡಿ ಇಟ್ಟೀನಿ. ಸಂಜೆ ಮುಂದೆ ಕಳಸ ಕುಂದರ್ಸಿ ಹೂವು ಏರಿಸಿ ದೀಪ ಹಚ್ಚೋದು.
ಓ ಓ.
ಅಷ್ಟ್ರೊಳಗೆ ಏನಾದರೂ ಸ್ವೀಟ್ ನೈವೇದ್ಯ ಮಾಡಿಬಿಡ್ತೀನಿ. ಈಗ ನೋಡ್ರಿ, ಸಾಯಂಕಾಲ ಪೂಜೆ ಎಲ್ಲ ಮಾಡಿ ಇದನ್ನು ಊದಿನ ಕಡ್ಡಿ ಬೆಳಗ್ಗೆ ಧೂಪನೂ ಬೆಳಗ್ಗೆ ಈಗ ಕರ್ಪೂರದ ಆರತಿ ಮಾಡಾಕತ್ತೀನಿ ದೇವರಿಗೆ. ಎಷ್ಟು ಚೆನ್ನಾಗಿ ಆಗಿತ್ತು ಪೂಜೆ ಅಂದ್ರೆ ನಂದು ನೆದರಾಕಿತ್ತು. ನಮ್ಮ ನವ್ಯನ ಸೌಂಡ್ ಬರಾಕತ್ತೈತಿ ಫ್ರೆಂಡ್ಸು. ನಿನ್ನೇನು ಲಾಗ್ ಹಾಕಲಿಲ್ಲ, ಆಕಿ ಸೌಂಡ್ ಹಿಂಗೆ ಮಾಡ್ತಾಳಂತ ನಾನು ಮಲಗ್ತಾನೇ ಇಲ್ಲ ಆಕಿ ಮಧ್ಯಾಹ್ನ. ಹಂಗಾಗಿ ನನಗೆ ಲಾಗ್ ಹಾಕೋಕ್ಕಾಗಲಿಲ್ಲ. ಇವತ್ತು ಆದಿದ್ದಾಗಲಿ ಅಂತೇಳ್ಬಿಟ್ಟು ಲೇಟ್ ಆದ್ರೆ ಪರವಾಗಿಲ್ಲ ಅಂತೇಳಿ ವಿಡಿಯೋನ ಶೇರ್ ಮಾಡ್ಕೊಳಕತ್ತೀನಿ. ಪೂಜೆ ಅಂತೂ ಆಯಿತು, ಅಮಾವಾಸ್ಯೆ ಪೂಜೆ. ಇನ್ನು ನೆಕ್ಸ್ಟ್ ವ್ಲಾಗು ನಿಮಗೆ ನವರಾತ್ರಿ ಒಂದನೇ ದಿನದ್ದು, ಎರಡನೇ ದಿನದ್ದು vlogs ಬರ್ತಾವೆ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.
ಸ್ಟೆಪ್.
ಈಗ ನೋಡ್ಬೋದು, ಪೂಜೆ ಮುಗಿಸಿ ದೇವ್ರದ್ದು ಸ್ತೋತ್ರನ ಹೇಳಾಕತ್ತೀನಿ ಫ್ರೆಂಡ್ಸ್. ನಮ್ಮ ಕಡೆಗೆ ಪಿತೃಪಕ್ಷ ಮಾಡಂಗಿಲ್ಲ. ಯಾವಾಗ ಸತ್ತಿರ್ತಾರೆ ನೋಡ್ರಿ ಅವತ್ತಿನ ದಿವಸ ತಿಥಿ ಅಂತ ಮಾಡ್ತಾರೆ, ವರ್ಷದ ತಿಥಿ ಅಂತ ಹೇಳ್ಬಿಟ್ಟು ವರ್ಷ ವರ್ಷ ಮಾಡ್ತಾರೆ. ಬಟ್ ಈ ಅಮಾವಾಸ್ಯೆಗೆ ಮಾಡೋದಿಲ್ಲ, ಹಾಗಾಗಿ ನಾವು ಕೂಡ ಮಾಡೋಕ್ಕೆ ಹೋಗಲ್ಲ. ದೀಪನ ಮುಂಚೆ ಹಚ್ಚಿದ್ದಿಲ್ಲ, ಯಾಕಂದ್ರೆ ಮಳೆ ಬರಾಕತ್ತಿತ್ತು. ಮತ್ತು ಮಳೆ ನಿಂತಲ್ಲ, ಮಳೆ ನಿಂತ ಮೇಲೆ ಹೊರಗಡೆ ಪೂಜೆ ದೀಪ ಹಚ್ಚಿ ಇವಾಗ ದೇವ್ರ ಸ್ತೋತ್ರನ ಹೇಳಾಕತ್ತೀನಿ. ನಮ್ಮ ನವ್ಯಂದು ಅವಾಜ್ ಭಾಳ ಆಯಿತು ಫ್ರೆಂಡ್ಸು. ನಿಮ್ಗೇನಾದರೂ ಡಿಸ್ಟರ್ಬ್ ಆದ್ರೆ ಪ್ಲೀಸ್ ಫ್ರೆಂಡ್ಸು ಅಡ್ಜಸ್ಟ್ ಮಾಡ್ಕೊಳ್ಳಿ. ನನಗಂತೂ ನಗಾಕೆ ಬರ್ತೈತಿ, ನಗು ಬಂದ್ಬಿಟ್ಟೈತಿ ನಮ್ಮ ನವ್ಯ ಮಾಡೋದಕ್ಕೆ. ಇವತ್ತು ನೋಡಿರಿ, ಇನ್ನೇ ಒಟ್ಟು ರೆಕಾರ್ಡ್ ಮಾಡಿಸ್ಕೊಡ್ತಾ ಇಲ್ಲ. ರೆಕಾರ್ಡ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ಬಿಟ್ಲೆ ಈ ಥರ ಆವಾಜ್ ಮಾಡ್ತಾಳೆ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವ್ಲಾಗ್. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೋಡಿರಿ, ಇವಾಗ ಪೂಜೆ ಗೀಜೆ ಎಲ್ಲ ಮುಗೀತು. ನಮ್ಮ ನಮಿತಾ ಆಚೆ ಕಡೆ ಮನೆಗೆ ಹೋಗಿದ್ರು. ಹಾಂ, ಬರ್ಬೇಕಾದ್ರೆ ಕೇಕ್ ತೊಗೊಂಬಂದಾರ. ಕೇಕ್ ತಿನ್ನೋ ಹೊಂತಾಳೆ ನಮ್ಮ ನಮಿತಾ. ನಮ್ಮ ನವ್ಯ ಮಾತಾಡ್ಸೇ ಕೊಡಲ್ಲ, ಅಪ್ಪ ಅವ್ವ ಅಪ್ಪ ಅವ್ವ ಅಂತಂದು.
ನೋಡಿ, ಮೊಬೈಲ್ ಸೊಟ್ಟಿಡ್ದಿನ.
ಇಲ್ಲ, ಕರೆಕ್ಟಾಗಿ ಹಿಡ್ದೆ ನೋಡು.
ಸೊಟ್ಟಿಡ್ದೆ.
ಹಾಗೆ ಅದು ಲಾಗ್ ಮಾಡ್ಬೇಕಾ ಸೊಟ್ಟಾಗುತ್ತೆ.
ಮತ್ತೆ ಎಲ್ಲಿ ಹಿಡ್ದಿನ ಅಂತಂದಿಲ್ಲ.
ಕೂದ್ಲಕ್ಕೆ ಯಾಕೆ ಕ್ಲಿಪ್ ಹಾಕೊಂಡಿಲ್ಲ?
ಆ ಕಡೆ ಹುಡುಗರು ಜಗ್ಗಾಡಕ್ ಕುಂತ್ಬಿಟ್ಟಿದ್ವು. ಅವ ಎಕ್ಸಿತ್ತು.
ಹ್ಞೂ.
ಯಪ್ಪ,
ನೀ ಬ್ಯಾಡಪ್ಪ ಸಗ್ಗಿ, ನಾನು ಎತ್ತರ ಮಾ
ಈಗ ಅಡುಗೆ ಮಾಡ್ಬೇಕು. ಹಾಂ, ಹೇಳು ಹೇಳು.
ಯಕ್ಷಿತ್ತು ಎತ್ಕೊಂಡಿದ್ದೆ.
ಹಾಂ ಹಾಂ ಹಾಂ
ನೀ ಬ್ಯಾಡಪ್ಪ ಸಗಿ ಇಳಿ, ನಾನು ಎತ್ತರ ಎತ್ಕೊಂತೀನಿ ಅಂತಂದು ಎತ್ತರ ಇಳಿಸಿ ಎತ್ತರ ಎತ್ಕೊಂಡ
ಹಾಂ ಹಾಂ
ಅಂತ ಕಿಚ್ಚಿ ಗೊತ್ತಾ?
ಹ್ಞೂ. ಈಗ ಅಡುಗೆ ಮಾಡಬೇಕು. ಏನು ಮಾಡಬೇಕು ಅಂತ ವಿಚಾರ ಮಾಡಾಕತ್ತೀನಿ. ಮಾಡ್ತೀನಿ ಒಟ್ಟು ಅಡುಗೆ ಮಾಡಲೇಬೇಕಲ್ಲ, ಬಿಡೋಕ್ಕಾಗಲ್ಲ ಹಬ್ಬದ ದಿವಸ.
ಆಲೂ ಪರೋಟ,
ಆಲೂ ಪರೋಟ, ಬರೀ ಆಲೂ ಪರೋಟ. ಮಾತೆತ್ತಿದ್ರೆ ಆಲೂ ಪರೋಟ. ನಿನ್ನೆ ಯಾರು ತಿಂದಿ ಇಲ್ಲ ಮೆಂತ್ಯ ಪರೋಟ?
ಅದು ಮೆಂತ್ಯ ಪರೋಟ. ನಾನು ಕೇಳಿದ ಆಲೂ ಪರೋಟ,
ಮಾದೇವಿ ಆಂಟಿ ತೊಗೊಂಬಂದು ಕೊಟ್ಟಿದ್ರಲ್ಲ, ಇದು ನಿಮ್ಮಪ್ಪ ಇಸ್ಕೊಂಬಂದ್ರೆ ನೀನು ಅಪ್ಪ ಹೋಗಿ.
ಆಲೂ ಪರೋಟ ಬೇಕು. ನಾ ಇವತ್ತು
ಈಗ ಏನಾರು ಮಾಡ್ತೀನಿ, ಮತ್ತೆ ಆಲೂ ಪರೋಟ ಮಾಡ್ತೀನಿ
ನೀನು.
ನೋಡ್ರಿ. ಈಗ ಶಾವ್ಗಿನ ಹುರಿದಿಟ್ಟಿನಿ ಪಾಯಸ ಮಾಡ್ಬೇಕಂತೇಳಿ. ಇಲ್ಲಿ ಹಾಲು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದ್ವಿ ಒಂದು ಬಟ್ಲ. ಮಿಕ್ಕಿದ ಹಾಲಿನಾಗ ಈಗ ಕುದಿಯೋಕಿಟ್ಟಿನಿ. ಒಂದು ಗ್ಲಾಸ್ ನೀರು ಹಾಕಿ, ತೀರ ಗಟ್ಟಿ ಆದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕಿ ಹಾಲು ಕುದಿಯೋಕಿಟ್ಟಿನಿ. ಈಗ ಇವನ್ನ ಹುರಿದೀನಿ. ಹುರಿದಿದ್ದು ತರಲಿಲ್ಲ ನಾನು ಈ ಸಲ, ಯಾಕಂದ್ರೆ ಮುದ್ದೆ ಆದಂಗೆ ಆಗ್ಬಿಡ್ತೈತಿ ಪಾಯಸ. ಹಾಗಾಗಿ ಪಾಯಸ ಥರ ಬರೋದಿಲ್ಲ. ಹಾಗಾಗಿ ಈಗ ಇಲ್ಲಿ ಇದ್ರಾಗ ಹುರಿದೆ, ಯಾಕಂದ್ರೆ ಇದ್ರೊಳಗೆ ಈಗ ನಾನು ಅನ್ನ ಮಾಡಿಟ್ಟಿನಿ ಆಲ್ರೆಡಿ. ಅನ್ನದ ಜೊತೆಗೆ ಟೊಮೆಟೊ ಗೊಜ್ಜು ಮಾಡ್ಬೇಕಂತ ಹೇಳಿ ಮಾಡೋಕ್ಕಿಟ್ಟಿನಿ. ಇಲ್ಲಿ ನೋಡ್ಬೋದು, ಗೋಡಂಬಿ ಮತ್ತು ದ್ರಾಕ್ಷಿ ತೆಗೆದಿಟ್ಕೊಂಡಿನಿ. ಇದು ಬಾದಾಮಿ, ದ್ರಾಕ್ಷಿ, ಗೋಡಂಬಿ ತೆಗಿಬೇಕು, ಹೊರಗದವ ಅಂಥೇಳಿ ಹಂಗೆ ಬಿಟ್ಟು ಬಂದೆ. ಸಕ್ಕರೆ ಹಾಕ್ತೀನಿ ಈಗ. ಸಣ್ಣ ಚಿಕ್ಕ ಡಬ್ರ್ಯಾಗ ಮಾಡಾಕತ್ತೀನಿ. ಹಾಲು ಅದ್ರಾಗ ಕಾಸ್ತೀನಲ್ಲ, ಅದ್ರಾಗ ಮಾಡಾಕತ್ತೀನಿ ನೋಡಿರಿ. ಈಗ ಒಂದು ಕುದಿ ಬಂತಂದ್ರೆ ಇದು ಈಗ ಆಲ್ರೆಡಿ ಕುದ್ದವು ಹಾಲು, ಆವಾಗಲೇ ಕಾಯಿಸಿದ್ವಿ ಚಾಕ. ಈಗ ಸ್ವಲ್ಪ ಬಿಸಿ ಆಗಲಿ ಅಂತ ತಣ್ಣೀರು ಒಂದು ಗ್ಲಾಸ್ ನೀರು ಹಾಕಿಟ್ಟಿದ್ದೆ. ಈಗ ಸಕ್ಕರೆ ಹಾಕೀನಿ, ನೋಡ್ತೀನಿ ಮತ್ತು ಸ್ವೀಟ್ ಕಡಿಮೆ ಆದ್ರೆ ಮತ್ತೆ ಹಾಕ್ಕೊತೀನಿ. ಸಕ್ಕರೆ ಕರಗಿದ ಮೇಲೆ ಇವನ್ನ ಹಾಕ್ತೀನಿ. ಇವನ್ನ ಹಾಕಿ ಒಂದು ಸ್ವಲ್ಪ ಬಾದಾಮ್ ಪೌಡ್ರ್ ಹಾಕ್ತೀನಿ. ಒಗ್ಗರಣೆಗೆ ಅಂದರೆ ಸ್ವೀಟ್ ಒಗ್ಗರಣೆ ಮಾಡ್ತೀವಲ್ಲ, ತುಪ್ಪದ ಜೊತೆಗೆ ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಹುರಿದು ಹಾಕೋದು. ಮತ್ತು ಏಲಕ್ಕಿ, ಬಾದಾಮ್ ಪೌಡ್ರ್ ಒಂದು ಸ್ವಲ್ಪ, ಆಮೇಲೆ ಗಸಗಸೆ ಹುರಿದು ಹಾಕ್ತೀನಿ. ಕೊಬ್ಬರಿನೂ ಒಂದು ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರ್ತೈತೆ. ಇಲ್ಲಿ ನೋಡಿರಿ, ನವ್ಯ ಆಟ ಆಡಕತ್ತಾಳ ಅಲ್ಲೇ ಸೋಫಾದ ಮ್ಯಾಗ ಮಕ್ಕೊಂಡು. ಈಕಿ ಇಲ್ಲೇನೋ ಮಾಡಕತ್ತಾಳ, ಇದ್ರಾಗ ಡ್ರಾಯಿಂಗ್ ಮಾಡ್ತೀನಿ ಅಂಥೇಳಿ ಡ್ರಾಯಿಂಗ್ ಮಾಡಕತ್ತಾಳ.
ನವ್ಯಾ ಎದಕ್ಕೆ ಕಿರ್ಚದ? ಹಾಂ ಇರ ಆತು ಅಡಿಗೆ ಉಣಂತೆ ಅಂತ ತೋರಿಸಲ್ಲ, ಇದು ಮುಖ ತೋರಿಸಲ್ಲ ಅಂತ ವಿಡಿಯೋದಾಗ. ಯಾಕಂದ್ರೆ ನಾನು ಫೋನ್ ಕೊಟ್ಟಿಲ್ಲ ಆಕಿಗೆ, ಅದಕ್ಕೆ ಫೋನ್ ಕೊಟ್ಟಿದ್ರೆ ಖುಷಿಯಾಗಿ ಇರ್ತಿದ್ಲು. ಡ್ರಾಯಿಂಗ್ ಮಾಡೋಕೆ ಫೋನ್ ಬೇಕಂತ, ಟ್ಯಾಬ್ ತಗೋರೋ ಅಂದ್ರೆ ಟ್ಯಾಬ್ನಾಗ ನೆಟ್ವರ್ಕ್ ಬರಲ್ಲ ಅಂತ ಹೇಳ್ತಾಳೆ. ನಾ ಎಲ್ಲಿರ್ತೀನಿ ಅಲ್ಲಿರು ಬರ್ತೈತೆ ಅಂದ್ರೆ ಇಲ್ಲ, ರೂಮ್ನಾಗ ಕುತ್ಕೋಬೇಕು. ಅದಕ್ಕೆ ನನಗೂ ಬೇಸರ ಆಗತ್ತವ, ನಾನು ಮೊಬೈಲ್ ನೋಡ್ಕೊತ ಅಡ್ಗೆ ಮಾಡ್ತೀನಿ ಅಂತ ಹೇಳಿದೆ. ಅದಕ್ಕೆ ಕೋಪ ಬಂದೈತೆ ನೋಡ್ರಿ ಆಕಿಗೆ. ಹಾಲು ಇದು ಏನದು ಸಕ್ರೆ ಕುದೀತು, ಇದು ಕರ್ಗೈತಿ. ಇವನ್ನ ಹಾಕ್ತೀನಿ. ಸ್ವಲ್ಪ ನೀರಾಗಿ ಆಯ್ತಂದ್ರೆ ಒಂದು ಸ್ವಲ್ಪ ಬಾದಾಮಿ ಪೌಡ್ರ್ ಹಾಕ್ಕೊಂಡು ಗಟ್ಟಿ ಆಗುತ್ತೆ, ಚೆನ್ನಾಗಿ ಬರ್ತೈತಿ ಟೇಸ್ಟ್. ಕಡೆಗೆ ಬಿದ್ದು ನೋಡ್ರಿ, ಹಿಂಗೆ ನೋಡ್ರಿ ವೀಡಿಯೋ ಮಾಡ್ಕೊಂತ ಮಾಡಿದ್ರೆ ಬಳದು ಹಾಕ್ತೀನಿ ಅವನು. ಸ್ವಲ್ಪ ಬಿದ್ದವು, ಭಾಳ ಬಿದ್ದಿಲ್ಲ, ಇದಿಷ್ಟು ಬಳದು ಹಾಕ್ತೀನಿ. ಈಗ ನೋಡ್ರಿ ನಮ್ಮ ಎತ್ತರವ ಬಂದ್ಬಿಟ್ಟನ ನಮ್ಮ ಮನೆಗೆ. ಹಾಂ ಎತ್ತರವ, ನಮ್ಮ ಮನೆಗೆ ಬಂದ್ಯಾ? ಎದಕ್ಕೆ ಬಂದ್ಯಪ್ಪ? ಹಾಂ ಹಾಂ ನಾ ಕರ್ನೆಲ್ಲ ಅದಕ್ಕೆ ಬಂದೇನ? ಬಾ ಅನ್ನೆಲ್ಲ ಅದಕ್ಕೆ ಬಂದಿಯಾ? ಎತ್ತು ಇಲ್ಲ ಇರ್ತೀಯ ಇವತ್ತು? ಹಾಂ ಹಾಂ ಏನು
ಇದು ಈ ಬಾಕ್ಸ್ನ ಪಾರ್ಸಲ್ ಮಾಡ್ಬಿಡೋಣ.
ಹಾಂ, ಎಲ್ಲಿಗೆ ಪಾರ್ಸಲ್ ಮಾಡೋಣ?
ಸಬ್ಸ್ಕ್ರೈಬರ್ಗೆ.
ಅಯ್ಯ ಪಾರ್ಸಲ್.
ಬಗ್ಗು
ವಾ ಈಕಿ ನೋಡ್ರಿ ಹೆಂಗೆ ಮಾಡಕತ್ತ.
ಬಗ್ಗು.
ಅಯ್ಯ ಅಯ್ಯ. ಹಾಂ ಹಾಂ ಬಿಡು ಬಿಡು, ಸಾಕು ಬಿಡು.